സുനാമി എപ്പോഴും വരാനുള്ള സാധ്യതയുണ്ട്. തീ പിടിച്ചെങ്കിൽ ഫയർഫോഴ്സ് പോകാൻ പറ്റുന്നില്ല, എമർജൻസി ആംബുലൻസ് പോകാൻ പറ്റുന്നില്ല. അതിനുള്ള ഒരു നടപടി സ്വീകരിച്ച് മേൽപ്പാലം അനുവദിക്കണമെന്ന് പറഞ്ഞിട്ട് 1.5 കൊല്ലത്തോളമായി.
ಶಿರಿಯಾದಲ್ಲಿ ಮನೆಗೆ ಬೆಂಕಿ ಬಿದ್ದ ಘಟನೆ, ರಕ್ಷಣಾ ಕಾರ್ಯಾಚರಣೆಯಲ್ಲಾದ ವಿಫಲತೆ ಪರಿಶೀಲಿಸಬೇಕು. ಶಿರಿಯ ಗ್ರಾಮಾಭಿವೃದ್ಧಿ ಸಮಿತಿ ಕುಂಬಳೆ. ಶಿರಿಯಾದಲ್ಲಿ ಮನೆಗೆ ಬೆಂಕಿ ಬಿದ್ದ ಘಟನೆಯ ಸಂಬಂಧ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳಿಂದ ಸಂಭವಿಸಿದ ವಿಫಲತೆಯನ್ನು ತನಿಖೆ ಮಾಡಬೇಕು ಎಂದು ಶಿರಿಯ ಗ್ರಾಮಾಭಿವೃದ್ಧಿ ಸಮಿತಿ ಆಗ್ರಹಿಸಿದೆ. ಕಳೆದ ಜನವರಿ 9ರಂದು ಶಿರಿಯ ಬತ್ತೇರಿ ರಸ್ತೆಯಲ್ಲಿರುವ ಮೊಯ್ದೀನ್ ಕುಟ್ಟಿ ಸಿಮಾನ್ ಎಂಬವರ ಮಾಲೀಕತ್ವದ ಹಂಚಿನ ಮೇಲ್ಛಾವಣಿಯ ದೊಡ್ಡ ಮನೆಗೆ ಬೆಂಕಿ ತಗುಲಿತ್ತು. ಆಯಿಷಾ ಎಂಬ ಮಹಿಳೆ ಹಾಗೂ ಒಂದು ಮಗು ವಾಸಿಸುತ್ತಿದ್ದ ಮನೆಯಲ್ಲಿ ಈ ಅಗ್ನಿ ಅವಘಡ ಸಂಭವಿಸಿದೆ. ಹಲವು ಗಂಟೆಗಳ ನಂತರವೇ ಅಗ್ನಿಶಾಮಕ ದಳ ಘಟನೆ ಸ್ಥಳಕ್ಕೆ ತಲುಪಿತು. ರೈಲು ಗೇಟು ಮುಚ್ಚಿಕೊಂಡಿದ್ದ ಕಾರಣದಿಂದ ಅಗ್ನಿಶಾಮಕ ದಳಕ್ಕೆ ಸ್ಥಳಕ್ಕೆ ತಲುಪಲು ವಿಳಂಬವಾಯಿತು ಎಂಬುದು ನಂತರ ಸ್ಥಳೀಯರಿಗೆ ತಿಳಿದು ಬಂದಿದೆ. ಪಕ್ಕದಲ್ಲೇ ಇರುವ ಕುಂಬಳೆ ಕರಾವಳಿ ಪೊಲೀಸ್ ಠಾಣೆಯ ಸಿಬ್ಬಂದಿಯೂ ಸಹ ಘಟನೆ ಸ್ಥಳಕ್ಕೆ ಆಗಮಿಸಿಲ್ಲ. ಈ ಎಲ್ಲ ಘಟನೆಗಳ ನಿಜ ಸ್ಥಿತಿಯನ್ನು ತನಿಖೆ ಮಾಡಬೇಕು ಎಂದು ಶಿರಿಯ ಗ್ರಾಮಾಭಿವೃದ್ಧಿ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದೆ. ಈ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಮುಖ್ಯಮಂತ್ರಿ, ಕಾಸರಗೋಡು ಸಂಸದ, ಮಂಜೇಶ್ವರ, ಕಾಸರಗೋಡು ಮತ್ತು ಉದುಮ ವಿಧಾನಸಭಾ ಕ್ಷೇತ್ರದ ಶಾಸಕರು, ಜಿಲ್ಲಾ ಕಲೆಕ್ಟರ್ ಅವರಿಗೆ ಮನವಿ ಸಲ್ಲಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಯನ್ನು 6 ಲೈನ್ಗಳಾಗಿ ಅಭಿವೃದ್ಧಿಪಡಿಸಿದ ನಂತರ ಶಿರಿಯ ಗ್ರಾಮವು 2 ಭಾಗಗಳಾಗಿ ವಿಭಜಿತವಾಗಿದೆ. ಇದರಿಂದ ಶಿರಿಯ ಕರಾವಳಿ ಪ್ರದೇಶಕ್ಕೆ ಪೂರ್ವ ಭಾಗದ ನಿವಾಸಿಗಳಿಗೆ ಹೋಗಿ ಬರುವುದಕ್ಕೆ ಭಾರಿ ಅಡಚಣೆಗಳು ಎದುರಾಗುತ್ತಿವೆ. ಕರಾವಳಿ ಪ್ರದೇಶದಲ್ಲಿರುವ ಕೆಜಿ ತರಗತಿಯಿಂದ ಹೈಯರ್ ಸೆಕೆಂಡರಿ ತರಗತಿ ತನಕದ ಮಕ್ಕಳಿಗೆ ಶಾಲೆಗೆ ಹೋಗುವ ವ್ಯವಸ್ಥೆಯು ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಂಡಿದೆ. ಇದಕ್ಕೆ ಪರಿಹಾರವಾಗಿ ಒಂದು ಮೇಲ್ಸೇತುವೆ ನಿರ್ಮಿಸಬೇಕು ಎಂದು ಸ್ಥಳೀಯರು ನಿರಂತರವಾಗಿ ಆಗ್ರಹಿಸುತ್ತಿದ್ದಾರೆ. ಆದರೆ ಈ ಬೇಡಿಕೆಗಳಿಗೆ ಅಧಿಕಾರಿಗಳು ಇದುವರೆಗೆ ಸ್ಪಂದಿಸಿಲ್ಲ. ಶಿರಿಯ ನಿವಾಸಿಗಳ ಬೇಡಿಕೆಗಳನ್ನು ಸಹಾನುಭೂತಿಯೊಂದಿಗೆ ಪರಿಗಣಿಸಬೇಕು ಎಂದು ಸಮಿತಿಯ ಪದಾಧಿಕಾರಿಗಳು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಬ್ಬಾಸ್ ಒಣಂತ, ಮಶೂದ್ ಶಿರಿಯಾ, ಮೊಹಮ್ಮದ್ ಮೇರ್ಕಳ ಅವರು ಉಪಸ್ಥಿತರಿದ್ದರು.
എന്നാൽ ഈ കാര്യത്തിന് സമരം ചെയ്യാനുള്ള കാരണം എല്ലാം പാവങ്ങളാണ്, ജോലിക്ക് പോകുന്ന ആളാണ്. അതുകൊണ്ട് അവർക്ക് അതിൻ്റെ നിലയിലുള്ള അതിൽ പങ്കെടുക്കാനും ബുദ്ധിമുട്ടുണ്ട്. അതുകൊണ്ടത് നടന്നില്ല. ഈ സമാധാനപരമായിട്ട് സമരം ഇപ്പോഴും നടന്നുകൊണ്ടേയുണ്ട്. അതിനെ ഒന്ന് കണ്ണു തുറന്ന് കാണണമെന്നാണ് ഞങ്ങളുടെ അഭിപ്രായം.